ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ತುಪ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ, ಮತ್ತು ಸಪೋರ್ಟ್ ಮಾಡಿ. ನಾನು ಒಂದು ಮೊದಲಿಗೆ ಒಂದು ಪಾತ್ರೆಗೆ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಣ್ಣೆ ಇದೆ. ಅದಕ್ಕೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಗೆಜ್ಜೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು, ದೊಡ್ಡ ಸ್ಪೂನಷ್ಟು ಮೆಂತ್ಯ ಮೆಂತ್ಯ ಪುಡಿ, ಸ್ವಲ್ಪ ಅರಿಶಿಣ ಹಾಕಿ ಕಾಯೋದಕ್ಕೆ ಬಿಡಿ. ಏನಪ್ಪ ಬೆಣ್ಣೆ ಎರಡು ಕಲರ್ ಇದೆ ಅಂತ ಅಂದ್ಕೋಬೇಡಿ. ಒಂದು ಎಮ್ಮೆ ಬೆಣ್ಣೆ ಮತ್ತು ಒಂದು ಹಸಿಂದು ಬೆಣ್ಣೆ. ಎಮ್ಮೆ ಬೆಣ್ಣೆ ಫುಲ್ ಬಿಳಿ ವೈಟ್ ಇರುತ್ತೆ, ಹಸಿನ ಬೆಣ್ಣೆ ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ. ಮನೆಯಲ್ಲಿ ಎರಡು ಇದ್ರಿಂದ ಒಟ್ಟಿಗೆ ಕಾಯಿಸ್ತಾ ಇದ್ದೀನಿ. ಕೈ ಆಡಿಕೊಂಡು ಸಣ್ಣೂರಿನಲ್ಲಿ ಕಾಯಿಸ್ಕೋಬೇಕು. ಒಂದು ಅರ್ಧ ಗಂಟೆನಾದರೂ ಬೇಕಾಗುತ್ತೆ. ಈಗ ನೊರೆ ಎಲ್ಲ ಹಿಂಗಿ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ನೋಡಿ ಫ್ರೈ ಆಗಿದೆ, ಮೇಲಕ್ಕೆ ಬಂದಿದೆ ಅಲ್ಲವ. ಇನ್ನೇನೀಗ ತುಪ್ಪ ಆಯಿತು ಅಂತ. ಈಗ ನೊರೆ ಬರ್ತಾ ಇದ್ದಂಗೆ ತುಪ್ಪ ಆಗಿದೆ ಅಂತ. ಈಗ ನೊರೆ ಬರೋಕ್ಕೆ ಸ್ಟಾರ್ಟ್ ಆದರೆ ತುಪ್ಪ ಉಕ್ ಉಕ್ಬಿಡುತ್ತೆ. ನೋಡಿಕೊಂಡು ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ತುಪ್ಪ ಆಗಿದೆ. ಇದನ್ನು ಒಂದು ಬಾಕ್ಸಿಗೆ ಫಿಲ್ಟರ್ ಮಾಡಿಟ್ಕೊಳ್ಳೋಣ.
ನೀವು ಸಹ ಮನೆಯಲ್ಲೇ ಬೆಣ್ಣೆ ಮಾಡಿಕೊಂಡು ನೀವೇ ತುಪ್ಪ ಕಾಯಿಸ್ಕೊಳ್ರಿ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಮುಕ್ಕಾಲು ಕೆ ಜಿ ಬೆಣ್ಣೆಗೆ ಇಷ್ಟು ತುಪ್ಪ ಬಂದಿದೆ. ನೋಡಿ, ತುಪ್ಪ ರೆಡಿಯಾಗಿದೆ. ಒಂದು ದಿನ ಬಿಟ್ಟರೆ ನೋಡಿ ಮರಳು ಮರಳಾಗಿ ಇನ್ನೂ ಗಟ್ಟಿಯಾಗುತ್ತೆ. ನಾನು ಒಂದೆರಡು ಗಂಟೆ ಇಟ್ಟಿದ್ದೆ ಅಷ್ಟೇ. ಎರಡು ದಿನ ಹಾಗೆ ಇಟ್ಟರೆ ಮರಳು ಮರಳಾಗಿ ಗಟ್ಟಿಯಾಗುತ್ತೆ. ನೀವು ಒಮ್ಮೆ ಕಾಯಿಸಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.